ಭಜನೆಯಿಂದ ಏನು ಪ್ರಯೋಜನ ಆಯಿತು? ಭಜನೆಯಿಂದ ನಾವು ಒಗ್ಗಟ್ಟಾಗ್ಲಿಕ್ಕೆ ಕಾರಣ ಆಯ್ತು. ಇದು ಬಹಳ ಮುಖ್ಯವಾದದ್ದು. ಕಲಿಯುಗದಲ್ಲಿ ಏನು ಪವಾಡಗಳು ಹಾಗೆ ನಡೆಯುವುದಿಲ್ಲ ನಮ್ಮ ಬದುಕಿನಲ್ಲಿ. ಪವಾಡಗಳಿಗಿಂತ ನೈಜವನ್ನು ಸಾಧಿಸುವಂತಹ ಅವಕಾಶಗಳು ಇಲ್ಲಿವೆ. ಇಲ್ಲಿ ಸೇರಿದಂತಹ ಜನಗಳು ಬೇರೆ ಬೇರೆ ಮನೆಯವರು, ದೇವರ ಹೆಸರಿನಲ್ಲಿ ನಾವು ಒಟ್ಟಾಗಿದ್ದೇವೆ. ಬೇರೆ ಬೇರೆ ಭಾಷೆ ಇರ್ಬೋದು, ಬೇರೆ ಬೇರೆ ಮನೆಗಳಲ್ಲಿರುವಂತಹ ಆಚಾರಗಳಿರ್ಬೋದು, ಆದರೆ ದೇವಸ್ಥಾನಕ್ಕೆ ಬಂದ್ರೆ ಒಂದೇ ಆಚಾರ. ಈ ರೀತಿಯಲ್ಲಿ ಯಾವ ಭಜನೆಗಳು ಅಥವಾ ನಮ್ಮ ಸಮಾಜದ ಒಗ್ಗೂಡಿಸುವಿಕೆಯ ವಿಧಾನಗಳಿವೆಯೋ ಇವುಗಳನ್ನು ನಾವು ಖಂಡಿತವಾಗಿ ಬಿಡಬಾರದು, ಅವುಗಳನ್ನು ಬೆಳೆಸ್ತಾ ಬರಬೇಕು. ಮಾತ್ರ ಅಲ್ಲ, ನಮ್ಮ ಎಳೆಯ ತಲೆಮಾರು, ಹೊಸ ತಲೆಮಾರು ನಾನಾ ಬಗೆಯ ಪಿಡುಗುಗಳಿಗೆ ಒಳಗಾಗಿದೆ. ನೋಡಿ, ಇಲ್ಲಿರುವ ಯಾವ ಮಗುವಿನ ಕೈಯಲ್ಲಿ ಕೂಡ ಮೊಬೈಲ್ ಇಲ್ಲ. ನನಗೆ ಕಾಣಲಿಲ್ಲ, ಕಿಸೆಯಲ್ಲಿ ಉಂಟು ಗೊತ್ತಾಗಿ. ಈಗಿನ ಬಹಳ ದೊಡ್ಡ ಪಿಡುಗು ಯಾವುದು ಅಂದ್ರೆ ಮೊಬೈಲ್. ಮೊಬೈಲ್ನಲ್ಲಿ ನಾನಾ ಬಗೆಯ ರಂಜನೆಗಳಿವೆ, ಒಳ್ಳೆ ವಿಷಯಗಳಿವೆ, ಇಲ್ಲ ಅಂತ ನಾನು ಹೇಳುವುದಿಲ್ಲ, ಅದರ ವಿರೋಧಿ ಅಲ್ಲ. ಆದ್ರೆ ನಾವು ಎಷ್ಟರ ಮಟ್ಟಿಗೆ ಬಳಸಬೇಕು, ಹೇಗೆ ಬಳಸಬೇಕು ಎನ್ನುವುದಕ್ಕೆ ಹಿರಿಯರಿಂದ ಮಾರ್ಗದರ್ಶನ ಬೇಕು. ಅದರ ಬಳಕೆಯನ್ನು ಕಡಿಮೆ ಮಾಡಬೇಕು. ಇಲ್ಲಿ ವೈದ್ಯರಿದ್ದಾರೆ, ಸುರಮೈಲ್ನ ವೈದ್ಯರಿದ್ದಾರೆ. ಮೊಬೈಲಿನ ಅತಿಯಾದಂತಹ ಬಳಕೆ ಕಣ್ಣು, ನರಮಂಡಲ, ಕಿವಿ ಇತ್ಯಾದಿಗಳಿಗೆ ಯಾವ ರೀತಿಯಲ್ಲಿ ದುಷ್ಪರಿಣಾಮ ಉಂಟು ಮಾಡಬಹುದು ಎನ್ನುವುದನ್ನು ವೈಜ್ಞಾನಿಕವಾಗಿ ತಿಳಿದು ಬರೆದಿದ್ದಾರೆ, ಹೇಳ್ತಾ ಇದ್ದಾರೆ, ನಿರಂತರವಾಗಿ ಹೇಳ್ತಾ ಇದ್ದಾರೆ. ಆದರೆ ಜನ ಮಾತ್ರ ಅದಕ್ಕೆ ಕಿವಿ ಕೊಡುವುದಿಲ್ಲ, ಅದಕ್ಕೆ ಕಿವಿ ಕೊಡುವುದಿಲ್ಲ. ಆಮೇಲೆ ಇನ್ನೂ ಒಂದು, ಮಕ್ಕಳಲ್ಲಿರತಕ್ಕಂತಹ ಸೃಜನಶೀಲತೆ ಬಹಳ ಕಡಿಮೆ ಆಗ್ತಾ ಇದೆ. ಅವರು ಹತ್ತು ಜನರೊಟ್ಟಿಗೆ ಒಡನಾಡಿ ಪರಸ್ಪರ ಮುಖಾಮುಖಿಯಾಗಿ ಅವರು ಪರಸ್ಪರ ಮಾತನಾಡ್ತಾ ತಮ್ಮ ಅನುಭವಗಳನ್ನು ಹಂಚಿಕೊಳ್ಳುವಂತಹ ವಿಧಾನ ಕಡಿಮೆ ಆಗ್ತದೆ. ಒಂದು ಯಂತ್ರ ಅದು ಸಾಕಾಗ್ತದೆ. ಮನೆಗೆ ಯಾರಾದರೂ ಬಂದ್ರೆ ಹಿರಿಯರೊಂದಿಗೆ ಮಾತನಾಡುವುದಿಲ್ಲ. ನಮ್ಮಲ್ಲಿ ಮನೆಗೆ ಯಾರಾದರೂ ಹಿರಿಯರು ಬಂದ್ರೆ ಅಥವಾ ನೆಂಟರು ಬಂದ್ರೆ, ಸ್ನೇಹಿತರು ಬಂದ್ರೆ, ಬಂಧು ಬಳಗ ಬಂದ್ರೆ ಎಲ್ಲರೂ ಒಟ್ಟಾಗಿ ಕಲಿತು ಸುದ್ದಿಗಳನ್ನು ಮಾತಾಡ್ತಾ ಇದ್ದೇವೆ. ಆ ರೀತಿಯಲ್ಲಿ ಯಾವುದಾದ್ರೂ ಕಾರ್ಯಕ್ರಮಗಳಲ್ಲಿ ನೀವು ಈಗ ಗಮನಿಸಿ, ಒಟ್ಟಾಗಿ ಹಾಗೆ ಕೂತು ಮಾತನಾಡುವಂತಹ ದಿನ ಇದೆಯಾ? ಬಹಳ ಕಡಿಮೆ ಆಗ್ತಾ ಇದೆ. ಊಟಕ್ಕಾಗುವಾಗ ಬರುವುದು, ಉಂಡು ಕೈ ತೊಳೆಯುವುದು, ಅಲ್ಲಿಂದಲೇ ರಾಮ ರಾಮ ಹೇಳುವುದು, ಇಂಥ ಪರಿಸ್ಥಿತಿ ಬಂದಿದೆ. ಹನ್ನೆರಡು ಹನ್ನೆರಡುವರೆವರೆಗೂ ಹಾಲ್ನಲ್ಲಿ ಜನ ಇಲ್ಲ, ಒಂದೂವರೆ ಎರಡು ಗಂಟೆ ಕಳೆದ್ರೂ ಜನ ಇಲ್ಲ. ಇಂಥ ಪರಿಸ್ಥಿತಿ ಬಂದಿದೆ. ಜನಗಳು ತುಂಬಾ ತಮ್ಮ ಕೆಲಸಗಳಲ್ಲಿ ವ್ಯಸ್ತರಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂದ್ರೆ, ನಮಗೆ ಇವತ್ತು ನಮ್ಮೆಲ್ಲ ಭಾವನೆಗಳನ್ನು ಹಂಚಿಕೊಳ್ಳುವುದಕ್ಕೋ ಅಥವಾ ಇತರರ ಭಾವನೆಗಳನ್ನು ಪಡೆದುಕೊಳ್ಳುವುದಕ್ಕೋ ಒಂದು ಯಂತ್ರದ ಮಾಧ್ಯಮ ಇದೆ. ನಾವು ಅದರ ದಾಸರಾಗಬಾರದು, ಯಂತ್ರದ ದಾಸರಾಗಬಾರದು, ದೇವರ ದಾಸರಾಗಬೇಕು.
ನಮ್ಮ ಪರಂಪರೆಯ, ನಮ್ಮ ಆಚರಣೆಗಳಲ್ಲಿರುವ ಒಳ್ಳೆಯ ಅಂಶಗಳನ್ನು ತಿಳಿದುಕೊಳ್ಳಬೇಕಾದ್ರೆ ನಾವು ಹಿರಿಯರನ್ನು ಅನುಸರಿಸಿಕೊಂಡು ಹೋಗ್ಬೇಕು. ನೋಡಿ, ಇವತ್ತಿಲ್ಲಿ ಭಜನೆ ಮಾಡ್ತಾ ಇದ್ರು ತಾಯಂದಿರು, ಒಂದು ಎಂಟತ್ತು ಜನ ಭಜನೆಯನ್ನು ಹೇಳಿಕೊಡ್ತಾ ಇದ್ರು. ಪುಟಾಣಿ ಮಕ್ಕಳು, ಅದರಲ್ಲಿ ದೊಡ್ಡವರು ಸಣ್ಣವರು ಎಲ್ಲ ಇದ್ರು. ನನಗೆ ಆ ಚಿಕ್ಕ ಚಿಕ್ಕ ಮಕ್ಕಳನ್ನು ನೋಡಿದಾಗಂತೂ ಬಹಳ ಸಂತೋಷ ಆಯ್ತು. ಯಾಕಂದ್ರೆ ಆ ಮಕ್ಕಳು ಇವತ್ತು ಹಾಕುವ ಹೆಜ್ಜೆಯನ್ನು ನೋಡಿದ್ರೆ ನಮಗೆ ತುಂಬಾ ಎಂತ ಕೊಂಡಾಟ ಅಂತ ಹೇಳ್ತಾರಲ್ಲ, ಬಾರಿ ಮೋಕೆ ಅಲ್ಲ. ಆ ಮಕ್ಕಳನ್ನು ನೋಡುವಾಗ, ಅವರು ಕುಣಿಯುವುದನ್ನು ನೋಡುವಾಗ ಎಷ್ಟು ಭಕ್ತಿಯಿಂದ ಮಾಡ್ತಾ ಇದ್ದಾರೆ ಅವರು. ನಮ್ಮಲ್ಲಿ ಕೂಡ ಅಂತಹ ಮುಗ್ಧ ಭಕ್ತಿ ಬರ್ಲಿಕ್ಕಿಲ್ಲ, ಅಷ್ಟು ಚೆನ್ನಾಗಿ ಅವರು ಭಜನೆಯನ್ನು ಮಾಡಿದರು. ಹಿರಿಯ ಮಕ್ಕಳು ಕಿರಿಯ ಮಕ್ಕಳಿಗೆ ಸಹಾಯ ಮಾಡ್ತಾ ಇದ್ರು ನಡು ನಡುವೆ ಕಿರಿಯ ಮಕ್ಕಳಿಗೆ. ನೋಡಿ, ಅದು ಅನ್ಯೋನ್ಯ ಸಂಬಂಧಗಳನ್ನು ಬೆಳೆಸ್ತದೆ. ಇಡೀ ಒಂದು ತಂಡ, ಒಂದು ಐವತ್ತು ಐವತ್ತೆರಡು ಜನ ಒಂದು ಬಸ್ಸಿನಲ್ಲಿ ಭಜನೆ ಬರುವುದಂದ್ರೆ ನಾವೊಂದು ನಾಲ್ಕೈದು ವರ್ಷಗಳ ಹಿಂದೆ ಕಲ್ಪಿಸಲಿಕ್ಕೆ ಸಾಧ್ಯ ಇಲ್ಲ. ಭಜನೆಗೆ ಬಸ್ಸಲ್ಲಿ ಬರುವುದು, ಜೀಪಲ್ಲಿ ಹೋಗೋರಿದ್ದಾರೆ, ಓಮ್ನಿಯಲ್ಲಿ ಹೋಗೋರಿದ್ದಾರೆ, ಬಸ್ಸಿನಲ್ಲಿ ಒಂದು ಊರಿಂದ ಊರಿಗೆ ಭಜನೆಗೆ ಬರುವುದಂದ್ರೆ ಆಶ್ಚರ್ಯ ಅಲ್ವಾ? ಮತ್ತು ಸಂತೋಷ ಪಡಬೇಕಾದ, ಹೆಮ್ಮೆ ಪಡಬೇಕಾದ ವಿಷಯ. ಒಳ್ಳೆಯ ಸಂಘಟನೆಯ ಪರಿಣಾಮ ಅದು. ಆದ್ದರಿಂದ ಹೊಸ ತಲೆಮಾರು ಮೊಬೈಲಿನಂತಹ ಯಂತ್ರಗಳ ಗೀಳಿನಿಂದ ಸ್ವಲ್ಪ ಹೊರಗೆ ಬಂತು ಸಾಹಿತ್ಯ, ಸಂಸ್ಕೃತಿ, ಕಲೆ, ಧಾರ್ಮಿಕ ವಿಷಯಗಳು, ಭಜನೆ, ಪೂಜೆ ಇತ್ಯಾದಿಗಳು, ಇವುಗಳ ಕಡೆಗೆ ಸ್ವಲ್ಪ ಹೆಚ್ಚು ಗಮನವನ್ನು ಕೊಡಬೇಕು.